ಕಲಬುರಗಿಯಲ್ಲಿ ನೂತನವಾಗಿ ಆರಂಭವಾದ ಮಾಂಗಲ್ಯ ಶಾಪಿಂಗ್ ಮಾಲ್ ಉದ್ಘಾಟನಾ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಕನ್ನಡದ ಖ್ಯಾತ ನಟಿ ಡಿಂಪಲ್ ಕ್ವೀನ್ ರಚಿತಾ ರಾಮ್ ಅವರು ಸಂಭ್ರಮದಲ್ಲಿ ಭಾಗವಹಿಸಿದ್ರು. ಇನ್ನು ರಚಿತಾ ರಾಮ್ ಅವರನ್ನ ನೋಡಲು ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ಸೇರಿದ್ರು. ಕಲಬುರಗಿ ನಗರದ ಮಿನಿ ವಿಧಾನಸೌಧದ ಎದುರಿಗೆ ನೂತನವಾಗಿ ಆರಂಭಗೊಂಡ ಮಾಂಗಲ್ಯ ಶಾಪಿಂಗ್ ಮಾಲ್ ಉದ್ಘಾಟನಾ ಸಮಾರಂಭ ವಿಜೃಂಭಣೆಯಿಂದ ನಡೆಯಿತು. ಕನ್ನಡದ ಖ್ಯಾತ ನಟಿ ಡಿಂಪಲ್ ಕ್ವೀನ್ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾಂಗಲ್ಯ ಶಾಪಿಂಗ್ ಮಾಲ್ ಮಾಲೀಕರಿಗೆ ಶುಭ ಹಾರೈಸಿದರು. ಇನ್ನು ರಚಿತಾರಾಮ್ ಅವರನ್ನ ನೋಡೋದಕ್ಕೆ ಅಭಿಮಾನಿಗಳು ಕಿಕ್ಕಿರಿದು ಸೇರಿದ್ರು. ರಚ್ಚು ಅಭಿಮಾನಿಗಳತ್ತ ಕೈಬೀಸ್ತಾ ಇದ್ದಂತೆ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿತ್ತು. ರಚಿತಾರಾಮ್ ನೋಡಿದ ಅಭಿಮಾನಿಗಳು ಡಿ ಬಾಸ್ ಡಿ ಬಾಸ್ ಅಂತ ಜೈಘೋಷಣೆ ಹಾಕಿದ್ರು. ಉದ್ಘಾಟನಾ ಸಮಾರಂಭದಲ್ಲಿ ಶಾಸಕ ಅಲ್ಲಮಪ್ರಭು ಪಾಟೀಲ್, ಮೇಯರ್ ಯಲ್ಲಪ್ಪ ನಾಯ್ಕೋಡಿ, ಮಾಜಿ ಮೇಯರ್ ವಿಶಾಲ್ ದರ್ಗಿ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿ ಶುಭ ಹಾರೈಸಿದ್ರು. ಇನ್ನು ಸಮಾರಂಭದಲ್ಲಿ ಕಲಬುರಗಿ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರು ರಿಬ್ಬನ್ ಕತ್ತರಿಸುವ ಮೂಲಕ ಶಾಪಿಂಗ್ ಮಾಲ್ ಉದ್ಘಾಟಿಸಿ ಮಾತನಾಡಿದರು. ಕಲಬುರಗಿಯಲ್ಲಿ ಬೃಹತ್ ಶಾಪಿಂಗ್ ಮಾಲ್ ಉದ್ಘಾಟನೆ ಮಾಡಲಾಗಿದ್ದು, ಲೇಬರ್ ಆಕ್ಟ್ ಪ್ರಕಾರ ಕಾರ್ಮಿಕರನ್ನ ಕೆಲಸಕ್ಕೆ ತೆಗೆದುಕೊಳ್ಳಲು ಕುರಿತು ಮಾಲೀಕರೊಂದಿಗೆ ಚರ್ಚೆಯನ್ನ ನಡೆಸಲಾಗಿದೆ ಅಂತ ತಿಳಿಸಿದರು.
ನಮ್ಮ ಗುಲ್ಬರ್ಗ ನಗರದಲ್ಲಿ ಬಹಳ ಬೃಹತ್ವಾಗಿರ್ತಕ್ಕಂಥ ಮಾಂಗಲ್ಯ ಶಾಪ್ ಹಿಂದೆ 1945ರಲ್ಲಿ ವರಂಗಲ್ನಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಈ ಶಾಪಿನ ಮಾಲಕರು ಇವತ್ತು 23 ಇಂಥ ದೊಡ್ಡ ಮಾಲ್ಗಳು ತೆಲಂಗಾಣ, ಹೈದರಾಬಾದ್, ನಮ್ಮ ಬೀದರ್ನಲ್ಲಿ ಬೇರೆ ಬೇರೆ ಕಡೆ ಕೂಡ ಪ್ರಾರಂಭ ಮಾಡಿ ಇವತ್ತು ರಾಯಚೂರು ಆದ ನಂತರ 24ನೇ ಈ ಶಾಪಿಂಗ್ ಮಾಲ್ ಇದೇನಪ್ಪ ಅಂದ್ರೆ ಇವತ್ತು ಪ್ರಾರಂಭೋತ್ಸವನ ನಾವು ಮತ್ತು ನಮ್ಮ ಕಲಬುರಗಿ ಜಿಲ್ಲೆ ನಗರದ ಮೇಯರ್ ಅವರು, ಸಿನಿಮಾ ತಾರೆಯಾಗಿರ್ತಕ್ಕಂಥ ರಕ್ಷಿತಾ ರಾಮ್ ಅವರು, ನಮ್ಮ ದರ್ಗಿಯವರು, ಮೈಲಾಪುರವರು, ನಮ್ಮ ಇಸ್ಮಾಯಿಲ್ ಕಾಕ ಅವರು, ಎಲ್ಲ ಹಿರಿಯರು ಮುಖಂಡರು, ನಮ್ಮ ಈರಣ್ಣ ಜಾಳಕಿ KPCC secretary ಅವರು ಎಲ್ಲರೂ ಬಂದಿದ್ದೇವೆ. ಭಾಳ ಸಂತೋಷದಿಂದ ಇದರ ಉದ್ಘಾಟನೆಯನ್ನು ಮಾಡಿದ್ದೇವೆ. ಇದ್ರ ಬಗ್ಗೆ ಯಾರಿಗೂ ಬೇರೆ ರೀತಿಯಿಂದ ಕಲ್ಪನೆ ಕಟ್ಟೋದು ಬೇಡ. ಯಾಕಂದರೆ ನಮ್ಮ ಅನೇಕ ಮಿತ್ರ ಹೋರಾಟಗಾರರು ಕೂಡ ಹೇಳಿದರು, ಇದು ತೆಲಂಗಾಣದಿಂದ ಬಂದು ಎಲ್ಲ ಆಂಧ್ರ ಜನನೇ ಬರ್ತಾರಂತಿಲ್ಲ. ಈ ಕಲಬುರಗಿ ನಗರದಲ್ಲಿ ಏನು ಪ್ರಾರಂಭ ಆಗಿದೆ, ಸುಮಾರು 300ಕ್ಕಿಂತ ಮೇಲ್ಪಟ್ಟು ಇಲ್ಲೇನು ಕೆಲಸ ಮಾಡ್ತವ್ರಿದ್ದಾರೆ, ಇವರು ಇಲ್ಲಿಯವರೇ, ಕರ್ನಾಟಕದವರೇ, ಕನ್ನಡ ಭಾಷಿತ ಕೆಲಸ ಮಾಡ್ತಕ್ಕಂಥವರಿಗೆ ಅವರ ಕೆಲಸಕ್ಕೆ ತೆಗೆದುಕೊಂಡಿದ್ದಾರೆ. ಮತ್ತು ಸರ್ಕಾರದ ಮತ್ತು ಲೇಬರ್ ಆ್ಯಕ್ಟ್ ಡಿಪಾರ್ಟ್ಮೆಂಟ್ ಏನು ರೂಲ್ಸ್ ಇದೆ, ಆ ರೂಲ್ಸಿನ ಅಡಿಯಲ್ಲೇ ಕೆಲಸ ಮಾಡ್ಬೇಕಂತ ಹೇಳಿ ನಿನ್ನೆ ನಾನು ನಮ್ಮೆಲ್ಲ ಹೋರಾಟಗಾರ ಮಿತ್ರರು ಕೂಡ ಹೇಳಿದ್ದೇನೆ. ಆ ಮಾಲಕರಿಗೆ ಕೂಡ ನಾನು ತಿಳಿಸಿದ್ದೇನೆ, ನೀವು ಇಲ್ಲೇನು ನಮ್ಮ ನಗರದಲ್ಲಿ, ನಮ್ಮ ಮತಕ್ಷೇತ್ರದಲ್ಲಿ ಇವತ್ತು ಪ್ರಾರಂಭ ಮಾಡ್ತಾ ಇದ್ರಿ, ನಮಗೆ ಬಹಳ ಸಂತೋಷ ಆಗಿದೆ. ಇದು ಪ್ರಶ್ನೆನೇ ಇಲ್ಲ. ಬಟ್ ನಮ್ಮ ಜನರಿಗೆ ಕೆಲಸ ಸಿಗಬೇಕು. ನಮ್ಮ ಲೇಬರ್ ಆ್ಯಕ್ಟ್ ಕಾನೂನು ಪ್ರಕಾರ ಎಷ್ಟು ತಾಸು ಕೆಲಸ ಮಾಡಬೇಕು, ಏನೇನು ಅವರಿಗೆ ಸೌಲಭ್ಯಗಳು ಇರಬೇಕು, ಎಷ್ಟು ಪಗಾರ ಕೊಡ್ಬೇಕನ್ನೋದು ಕೂಡ ಆ ಒಂದು ಇದರಲ್ಲಿ ಏನಪ್ಪ ಅಂದ್ರೆ ತಾವು ನಡಿಬೇಕಂತ ಹೇಳಿ, ಕಾನೂನು ಅಡಿಯಲ್ಲಿ ನಡಿಬೇಕಂತ ಹೇಳಿದ್ರೆ ಅದಕ್ಕೆ ಅವರು ಒಪ್ಪಿಗೆ ಕೂಡ ಕೊಟ್ಟಿದ್ದಾರೆ. ಅದರ ರೀತಿಯಲ್ಲಿ ಇವತ್ತು ಎಲ್ಲ ಕೆಲಸ ಮಾಡ್ತಕ್ಕಂಥವ್ರು ಕೂಡ ನಮ್ಮವರೇ ಆಗಿದ್ದಾರೆ. ಮತ್ತು ಏನು ಲೇಬರ್ ಆ್ಯಕ್ಟ್ ಇದೆ ಅದರ ಪ್ರಕಾರ ಕೂಡ ಇವರು ಕ್ರಮ ಕೈಗೊಳ್ತಾರೆ. ಇದರಿಂದ ಕಾಂಪಿಟೇಷನ್ ಆಗಿದ್ರಿಂದ ರೇಟ್ಗಳು ಕರೆಕ್ಟಾಗಿ ಸಿಗ್ತವೆ. ಈ ದುಕಾನ್ಗಳು ಬರೋದ್ರಿಂದ ಏನಾಗ್ತದೆ, ಯಾರೋ ಒಬ್ರು ಮೊನೊಪೊಲಿ ಆಗಿ ನನ್ನ ಬಲ್ಲೇ ಬರ್ಬೇಕಂತ ಒಂದು ರೇಟ್ ಹೆಚ್ಚಿಟ್ಟಿರ್ತಾರೆ. ಈ ಕಾಂಪಿಟೇಷನ್ ಇದರಿಂದ ಇಂಥ ಶಾಪಿಂಗ್ ಮಾಲ್ ಬರೋದ್ರಿಂದ ಕಡಿಮೆ ದರದಲ್ಲಿ ಗ್ರಾಹಕರಿಗೆ ಎಟುಕ್ತಕ್ಕಂಥ ರೀತಿಯಲ್ಲಿ ಇವರು ಪ್ರೈಸ್ ಫಿಕ್ಸ್ ಮಾಡಿದಾಗ ಬೇರೆ ಹೆಚ್ಚು ಮಾಡಿದವರು ಕೂಡ ಅವರು ಕೂಡ ಕಡಿಮೆ ಮಾಡಿ ಗ್ರಾಹಕರಿಗೆ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಇದು ಸಹಾಯ ಆಗ್ತದೆ. ನಮ್ಮ ಕಲಬುರಗಿ ಜಿಲ್ಲೆಯ ಜನತೆ ಒಳ್ಳೆ ಒಳ್ಳೆ ಕ್ವಾಲಿಟಿ ಬಟ್ಟೆ ತರಬೇಕಂದ್ರೆ ಹೈದರಾಬಾದು, ಸೋಲಾಪುರು ಬೇರೆ ಕಡೆ ಹೋಗ್ತಕ್ಕಂಥದ್ದು ತಪ್ತದೆ. ಇಲ್ಲೇ ಎಲ್ಲರಿಗೂ ಎಲ್ಲ ರೀತಿಯಿಂದ ವೆರೈಟಿ, ಕ್ವಾಲಿಟಿ ಮತ್ತು ರೀತಿ ಇರ್ತಕ್ಕಂಥ ಬಟ್ಟೆಗಳು ಸಿಗೋದ್ರಿಂದ ಅನುಕೂಲ ಆಗ್ತದೆ. ಅವ್ರು ತೆಗೆದಿರ್ತಕ್ಕಂಥ ಮಾಲಕರಿಗೆ ಒಳ್ಳೆ ರೀತಿಯಿಂದ ನಡೆಸ್ಕೊಂಡು ನಮ್ಮವರಿಗೆ ಸಹಾಯ ಮಾಡ್ರಿ, ಇಲ್ಲಿಯವರಿಗೆ ಕೆಲಸ ತೆಗೆದುಕೊಳ್ಳಿ, ಇಲ್ಲಿರ್ತಕ್ಕಂಥ ಲೇಬರ್ ಆಕ್ಟ್ ಪ್ರಕಾರ ತಾವು ನಡೀರಿ ಅಂತಕ್ಕಂಥ ಮಾತನ್ನ ಕಿವಿ ಮಾತನ್ನ ಹೇಳಿ ನಮ್ಮನ್ನ ಕರೆಸಿ ಬಹಳ ಸಂತೋಷದಿಂದ ಇದರ ಉದ್ಘಾಟನೆ.
ಸರ್, ಈಗ ತಾನೇ ಸಂಘಟನೆದವ್ರು ಬಂದ್ಬಿಟ್ಟು ಹೇಳ ಹೋಗಿದ್ದಾರೆ ಸರ್.
10,000 members we are 10,000 members.
ಅವ್ರು 8 ಗಂಟೆ 12 ತಾಸು ಕೆಲಸ ಮಾಡ್ಸಾರ ಅಂತ ಹೇಳ್ತಾ ಇದ್ದಾರೆ ಸರ್ ಅವರಿಗೆ.
ಲೇಬರ್ ಆಕ್ಟ್ನಾಗ 12 ತಾಸು ಇದ್ರೆ 12 ತಾಸು, 5 ತಾಸು ಇದ್ರೆ 5 ತಾಸು, 3 ತಾಸು ಇದ್ರೆ 3 ತಾಸು ಕಾನೂನು ಪ್ರಕಾರ ನಡೀತೀನಿ ಅಂತ ಮಾತು ಕೊಟ್ಟಿದ್ದಾರೆ. ನಾವು ಕೂಡ ಅದೇ ಡೈರೆಕ್ಷನ್ ಹೇಳ್ತಾ ಇದ್ವಿ. ಅದ್ರ ಬಲ್ಲಿ ಯಾರ ಬಲ್ಲಿ ಅನುಮಾನ ಬೇಡ. ಅದಕ್ಕೆ ಅವರಿಗೆ ಧನ್ಯವಾದಗಳನ್ನು.
ಬೇರೆ ರಾಜ್ಯದವರಿಗೆ ನಾವು ಕೆಲಸಕ್ಕೆ ತಗೋಬಾರ್ದು, ಕರ್ನಾಟಕದವರಿಗೆ ತಗೋಬೇಕಂತ ಒಂದು ಇದು ಹೇಳ್ತಾ ಇದ್ದಾರೆ.
ಕನ್ನಡ ರಕ್ಷಣಾ ವೇದಿಕೆದವರು ಬಂದು ಸಂಘಟನೆದವ್ರು ಬಂದು ಹೇಳಿದ್ದಾರೆ.
ಕನ್ನಡ ಪರ ಸಂಘ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಏನ್ ಹೇಳ್ತಾರೆ?
ಎಲ್ಲ ಕರ್ನಾಟಕದವರೇ ಬೇಕಂದ್ರೆ ನೀವು ವಿಚಾರ ಮಾಡ್ರಿ, ಯಾವ ಊರಂತ ಎಲ್ಲರೂ ಸ್ಟಡಿ ಮಾಡ್ರಿ. 300 ಮಂದಿ ಕರ್ನಾಟಕದವರೇ ಇಲ್ಲೇ ಕನ್ನಡ ಮಾತನಾಡ್ತಕ್ಕಂಥವ್ರಿಗೆ ಕೆಲ್ಸಕ್ಕೆ ತೆಗೆದುಕೊಂಡಿದ್ದಾರೆ. ಯಾರೋ ಅವ್ರ ವಿಶ್ವಾಸ ಮ್ಯಾಗ ಏನಪ್ಪ ಅಂದ್ರೆ ಕೆಲವೊಂದು ಅಕೌಂಟೆಂಟು ಅಂತವ್ರು ಎಂಥವ್ರು ಅವ್ರ ರಿಲೇಷನ್ದಾಗ ಅವರು ತರ್ತಾರೆ. ಒಂದ್ 20-30 ಮಂದಿ ಇರ್ತಾರೆ.
Three members.
ಅದಕ್ಕೆ ನೀವು ಯಾರು ಚೇಂಜ್ ಮಾಡ್ಲಕ್ ಬರಂಗಿಲ್ಲ. ಕೆಲಸ ಮಾಡ್ತಕ್ಕಂಥವ್ರು ಕರ್ನಾಟಕದವ್ರು ಇದ್ದಾರೆ 100% ಇದ್ರಾಗೆ. ಇದಕ್ಕೆ ನಾವು ಸಹನ ಆಗೋದಿಲ್ಲ. ಇವ್ರು ಏನಾದ್ರು ಹೊರಗಿಂದ ಯಾರಾದ್ರೂ ತಂದಿದ್ದು ನಮ್ಮ ಕಿವಿಗೆ ಬಂದ್ರೆ ನಾವು ಇನ್ಸ್ಪೆಕ್ಷನ್ ಮಾಡಿ ನಾವೆಲ್ಲರೂ ಏನಪ್ಪ ಅಂದ್ರೆ ಇದಕ್ಕೆ ವಿರೋಧ ಮಾಡ್ತೀವಿ. ಅದ್ರಾಗಿನ ಎರಡನೇ ಮಾತು.
मेरा पास 10,000 मेंबर्स एम्प्लॉयज है। 1945 से आज तक कोई भी प्रॉब्लम नहीं करे।
10,000 ನೌಕರರು 1945ರಿಂದ ಕೆಲಸ ಮಾಡ್ತಾ ಇದ್ದಾರೆ, ಏನೂ ಪ್ರಾಬ್ಲಮ್ ಬಂದಿಲ್ಲ. ಇವ್ರಿಗಿನೂ ಕೂಡ ಯಾವುದೇ ಪ್ರಾಬ್ಲಮ್ ಅಲ್ಲ, ನೋಡ್ಕೊಂಡು ಹೋಗ್ತೀವಿ ಅಂತ ಸ್ವತಃ ಮಾಲಕರು ಹೇಳ್ತಾ ಇದ್ದಾರೆ. ಧನ್ಯವಾದಗಳು.
गुलबर्गा आदमी को नमस्कार। अपना एमएलए साहब इधर ज्योति प्रज्वलन और ओपनिंग के लिए आया था। एमएलए साहब मेरे को पहले बोला था, यहाँ का रूल जो है वो मेंटेन करो, वैसा है तो आओ बोल के बोला था। 100% हम रूल मेंटेनेंस करते हैं। यहाँ में 300 आदमी गुलबर्गा आजू बाजू घर का आजू बाजू गांव से ले लेते। मेरा आदमी एक 30 आदमी रहते हैं, वो 10 दिन के लिए रहते हैं। इन लोगों को ट्रेनिंग देने के लिए, इनको कपड़ा के लिए मालूम नहीं है, उसको कपड़ा क्या है वो बताने के लिए मेरा आदमी 10 आदमी रहता है। वो 10 आदमी जाने के बाद 3 ही आदमी रहता है, एक अकाउंटेंट रहता है, एक खोलने वाला रहता है, एक बंद करने वाला रहता है। आपका जो भी गुलबर्गा में रूल है वो रूल हम मेंटेन करेगा। और मेरा 130 कपड़ा दुकान है, 1945 से मेरा दुकान है। 13 स्टेट में, तेलंगाना, आंध्र प्रदेश, कर्नाटका, गुजरात सब जिधर जिधर है, 13 स्टेट में मेरा दुकान है। मेरा पास 10,000 आदमी काम करते हैं। गुलबर्गा के लिए हम जो कपड़ा देते हैं, कोई गुलबर्गा में कोई भी नहीं देते वो ऐसा सस्ता में, क्योंकि मेरा खुद का फैक्ट्री से, खुद का मैन्युफैक्चर है, खुद का प्रोडक्शन से। जो मुंबई में, जो दिल्ली में, जो कलकत्ता में नया नया आता ना, वो पूरा बनारस का जो भी नया नया हम प्रोडक्शन करके दूसरा दिन तीसरा दिन में इधर लेके आके फैशन में वो समझ लो, भाव में भी समझ लो, कपड़ा में भी समझ लो, पूरा जिम्मेदारी हम लेते हैं। और गुलबर्गा के लिए ये जो रेट दे रहे हैं ना, कोई भी नहीं दे सकते। पूरा आदमी आके पहले चेक करो, इसके बाद लेने के लिए देखो। पहले लेने के लिए हम नहीं बोला, पूरा आदमी आओ, पूरा चेक करो, मार्केट में जितने भी सस्ता है वो देखने के बाद ही ले लो। मिनिमम 20% 30% कम रहे तो लेना है, नहीं तो नहीं लेना है। आप आके चेक करो गुलबर्गा का।
सर, लोकल लोग ने अभी ऑब्जेक्शन किया है कि आप लोग लाइक उनके ऊपर 12 आवर्स का जॉब का कहना लगा रहे बोल के, तो आप उसके ऊपर क्या बोलना चाहते हैं सर?
वो जो गुलबर्गा में सिस्टम है वो सिस्टम को मैं मेंटेन करेगा। हम आने के पहले एमएलए साहब को बोला था, मैं ऐसा गुलबर्गा में आ रहे तो गुलबर्गा में एमएलए साहब बोला था यहाँ के सिस्टम में ब्रेक नहीं करना है, वैसा है तो गुलबर्गा आ जाओ, नहीं तो नहीं करना है बोल के बोला। हम भी बोला था इतने दिन से 1945 से मेरा 75 साल का ऊपर हो गया, जिधर भी रूल मेंटेनिंग करा इधर भी नहीं करे, इधर भी वही करता बोले तो वादा किए तो इन अपने को आने के लिए ओके बोल दिया था।
गुलबर्गा के लोगों को क्या बोलना चाहते हैं सर आप?
बस गुलबर्गा लोगों के लिए हम 300 आदमी एक आज नौकरी दे रहा, और गुलबर्गे के लिए हम जो कपड़ा दे रहे हैं ना, जो फैशन का है और सस्ता भी है और वैरायटी भी है। आपको हैदराबाद, ये बॉम्बे, पूना ऐसा जाने की जरूरत नहीं है। आप जो उधर भी जाता ना, 2000 3000 खर्चा आता, वो खर्चा में हम इधर पूरा फैमिली के कपड़ा दे देते। 2000 3000 में होना बोले तो पूरा फैमिली के कपड़ा मैं दे देते।
वैरायटी कितना मिलेगा सर आपके पास?
वेराइटी हजारों वेराइटी, वेराइटी बोल के अपना पास नहीं है। एवरी 2 दिन 3 दिन के बाद आते रहता है।
और कस्टमर लिए क्या ऑफर दे रखे हैं?
हाँ, कस्टमर के लिए अभी 100 रुपए के साड़ी से लेके हजार लाख रुपए का साड़ी तक है। और अभी पूरा 500 को 3 साड़ी है, 1000 को 4 साड़ी है, 200 को 2 साड़ी है, ऐसा ऑफर है। किड्स में भी ऑफर है, मेंस में भी 1000 रुपए की 4 शर्ट है, 1000 रुपए की 4 पैंट है, ऐसा पूरा ऑफर ही है। ये ऑफर संक्रांति जो सीजन है, वो फेस्टिवल आ रहा है ना, फेस्टिवल तक रहता है। इसके बाद नॉर्मल ही रहता है। वो नॉर्मल का डेट पे भी आपको गुलबर्गा में जितने सस्ता आता आप चेक कर सकते हैं। चेक करने के बाद ही परचेज करना, पहले नहीं करना है।
Okay,
Thank you, thank you.